ಹಾಯ್, ಹೆಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಎಂತ ಇದು, ಏನಿದು ಮಾನಿಟೈಸೇಷನ್ಸ್ ಟೂಲ್ಸ್ ಅಂತ ಅಂದರೆ ಹೇಳಬೇಕಾ? ಹೇಳ್ತೀನಿ. ನನಗೂ ಕೂಡ ಇದು ಆಪ್ಷನ್ಸ್ 2 ಡೇಸ್ ಬ್ಯಾಕ್ ಬಂತು, ತುಂಬಾ ಖುಷಿ ಆಯಿತು. ಅದಕ್ಕೆ ನನ್ನ ಖುಷಿ ನಿಮ್ಮ ಖುಷಿ ಇದ್ದಾಗೆ ಅಲ್ವಾ, ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಈ ವಿಡಿಯೋ ಮಾಡ್ತಿದ್ದೀನಿ. ಏನಿದು ಕಂಟೆಂಟ್ ಮಾನಿಟೈಸೇಷನ್ಸ್ ಟೂಲ್ಸ್ ಅಂತ ಅಂದರೆ, ಫೇಸ್ಬುಕ್ನಲ್ಲಿ ಮೊದಲೇ ಏನಿತ್ತು, ಈಗ ಅಮೌಂಟ್ ನಾವು ಏನು ಯಾರೆಲ್ಲ ಅಮೌಂಟ್ ಅರ್ನ್ ಮಾಡ್ತಾ ಇದ್ದೀವಲ್ವ, ಅವರಿಗೆಲ್ಲ ಒಂದೊಂದು ಆಪ್ಷನ್ಸ್ ಏನಿತ್ತು, stars, ads on reels, bonus, instreams ads, ಹಾಗೆ ಸಬ್ಸ್ಕ್ರಿಪ್ಷನ್ಸ್ ಅಂತ ಈ ಒಂದು ಆಪ್ಷನ್ಸ್ ಎಲ್ಲ ಇತ್ತು, ಹೌದಾ? ಈ ಆಪ್ಷನ್ಸಲ್ಲಿ ಅಂದರೆ ಒಂದೊಂದಕ್ಕೆ ಒಂದೊಂದು ಟೈಪ್ ಅಂತಂದರೆ ಎಲ್ಲರಿಗೂ ಒಂದೇ ಸಲ ಅದು ಅವೈಲಬಲ್ ಇರಲ್ಲ. ಅಂದರೆ ಫೇಸ್ಬುಕ್ನವ್ರು ಒಂದೊಂದೇ ಆಪ್ಷನ್ಸ್ ನಮಗೆ ಕೊಡ್ತಾ ಹೋಗ್ತಾರೆ, ಸ್ಟಾರ್ಸು, ಹಾಗೆ ಆ್ಯಡ್ಸ್ ಆನ್ ರೀಲ್ಸು, ಬೋನಸ್, ಆ ಥರ ಎಲ್ಲ ಕೊಡ್ತಾ ಹೋಗ್ತಿದ್ರು. ಅದರಿಂದ ಕೆಲವೊಂದಿಷ್ಟು ಜನ ಅಮೌಂಟನ್ನು ಅರ್ನ್ ಮಾಡ್ತಾಯಿದ್ರು. ಇವಾಗ ಏನು ಫೇಸ್ಬುಕ್ನವರು ಹೊಸ ಒಂದು ಟೂಲ್ಸನ್ನು, ಆಪ್ಷನ್ಸನ್ನು ಕೊಟ್ಟಿದ್ದಾರೆ ಅಂತಂತಂದರೆ ಕಂಟೆಂಟ್ ಮಾನಿಟೈಸೇಷನ್ಸ್ ಟೂಲ್ಸ್ ಅಂತ. ಅಂತಂದರೆ ಇವಾಗ ಏನು ಮೊದಲು ನಮಗೆ ಸ್ಟಾರ್ಸು, ಬೋನಸ್ ಎಲ್ಲ ಅಂತ ನಾನು ಇವಾಗ ಹೇಳಿದ್ನಲ್ಲ, ಅದೆಲ್ಲ ಸೇರಿಸ್ಬಿಟ್ಟು ಒಂದು ಕಂಟೆಂಟ್ ಆಗಿ ಮಾಡಿದ್ದಾರೆ. ಅಂತಂದರೆ ಒಂದು ಆಪ್ಷನ್ಸನ್ನು ಅವ್ರು ಕೊಟ್ಟಿದ್ದಾರೆ, ಕಂಟೆಂಟ್ ಮಾನಿಟೈಸೇಷನ್ಸ್ ಟೂಲ್ಸ್ ಅಂತ. ಇದು ಅದೇ ಎಲ್ಲದನ್ನು ಸೇರಿ ಒಂದು ಆಪ್ಷನ್ಸ್ ಆಗಿ ಕೊಟ್ಟಿದ್ದಾರೆ. ಇದು ಎಲ್ಲರಿಗೂ ಅವೈಲಬಲ್ ಇದೆಯಾ ಅಂತ ನೋಡೋಕೆ ಹೋದರೆ ಇಲ್ಲ, ಇದು ಎಲ್ಲರಿಗೂ ಈ ಆಪ್ಷನ್ಸನ್ನು ಸಿಕ್ಕಿಲ್ಲ. ಕೆಲವೊಂದಿಷ್ಟು ಮಂದಿ ಸಿಗ್ತಾ ಇದೆ. ಆ್ಯಕ್ಚುಲಿ ಇದು ಜನವರಿಯಿಂದ ಲಾಂಚ್ ಆಗಿದೆ ಅಂತೆ. ಜನವರಿಯಿಂದ ಇದು ಆಪ್ಷನ್ಸ್ ಬರ್ತಾ ಇದೆ ಕೆಲವೊಬ್ಬರಿಗೆ. ನನಗೆ ಸಿಕ್ಕಿರೋದು ಇವಾಗ 2 ಡೇಸ್ ಬ್ಯಾಕ್ ಅಷ್ಟೇ. ಇದು ನಿಮಗೆ ಎಲ್ರಿಗೂ ಇದು ಅವೈಲಬಲ್ ಇದೆಯಾ? ಇಲ್ಲ, ಖಂಡಿತವಾಗ್ಲೂ. ಇದು ನಿಮಗೆ ಸಿಗಬೇಕು ಅಂದರೆ ನೀವು ಏನೇನು ಮಾಡಬೇಕು? ನಿಜ ಹೇಳಬೇಕು ಅಂದರೆ ಕೆಲವೊಂದಿಷ್ಟು ಜನ ಏನು ಮಾಡ್ತಾರೆ, ಈಗ ಯೂಟ್ಯೂಬಲ್ಲಿ ನೋಡ್ತಾರೆ, ಓ ಏನು ಕೆಲವೊಂದು ಜನ ಹೇಳ್ತಾರೆ ಗೂಗಲ್ಗೆ ಹೋಗಿ ಆ ವೆಬ್ಸೈಟ್ ಈ ವೆಬ್ಸೈಟ್ಗೆ ಹೋಗಿ ನಿಮ್ಮ ಏನು ಫೇಸ್ಬುಕ್ ಪ್ರೊಫೈಲ್ನ ಅದರಲ್ಲಿ ಹಾಕಿ ಇದರಲ್ಲಿ ಹಾಕಿ ಇಲ್ಲಿ ಸೆಟ್ ಮಾಡಿ ಹಾಗೆ ಹೀಗೆ ಅಂತಾರೆ. ನಿಜ ಹೇಳಬೇಕು ಅಂತಂದರೆ ಅದು ಏನು ಮಾಡೋ ಅವಶ್ಯಕತೆಯೂ ಖಂಡಿತವಾಗ್ಲೂ ಇಲ್ಲ. ನೀವೇನು ಮಾಡ್ಬೋದು, ನಿಮ್ಮ ಎಫರ್ಟನ್ನು ನೀವು ಹಾಕಬೇಕಾಗತ್ತೆ. ಏನಂತಂದರೆ ಫಸ್ಟು ನೀವು ನಿಮ್ಮ ಅಕೌಂಟನ್ನು ಪ್ರೈವೇಟಲ್ಲಿದ್ದರೆ ಪಬ್ಲಿಕ್ ಮಾಡ್ಕೊಬೇಕು. ಪಬ್ಲಿಕ್ ಆದ ನಂತರ ನೀವು ಏನು ಮಾಡಬೇಕು, ನಿಮ್ಮ ವಿಡಿಯೋಸನ್ನು ಅಪ್ಲೋಡ್ ಮಾಡಬೇಕು. ಪ್ರೊಫೈಲಲ್ಲಿ ನಿಮ್ಮದೇ ಪಿಕ್ಚರ್ಸ್ ಇರಬೇಕು, ವಿಡಿಯೋಸ್ ಅಪ್ಲೋಡ್ ಮಾಡಬೇಕು, ರೀಲ್ಸ್ ಅಪ್ಲೋಡ್ ಮಾಡಬೇಕು, ಟೆಕ್ಸ್ಟು, ಸ್ಟೋರೀಸು, ಹಾಗೆ ಫೋಟೋಸು ಎಲ್ಲದಕ್ಕೂ ಕೂಡ ಏನು ಪಾಯಿಂಟ್ಸ್ ಆ್ಯಡ್ ಆಗ್ತಾ ಹೋಗುತ್ತೆ. ಹಾಗೆ ಏನಂತಂದರೆ ಕೆಲವೊಂದಿಷ್ಟು ಜನ ಏನು ಮಾಡ್ತಾರೆ, ಯಾರ್ದೋ ಬೇರೆಯವ್ರದ್ದು ವಿಡಿಯೋಸ್ ತಂದು ಇಲ್ಲಿ ಅಪ್ಲೋಡ್ ಮಾಡಿಬಿಡ್ತಾರೆ, ಅವ್ರ ಪ್ರೊಫೈಲಲ್ಲಿ ಅಪ್ಲೋಡ್ ಮಾಡ್ತಾರೆ. ಹಾಗೆ ಮಾಡೋದ್ರಿಂದ ನಿಮಗೆ ಏನು ಫೇಸ್ಬುಕ್ ಅವ್ರು ಏನೇ ಮನಿ ಅರ್ನ್ ಮಾಡೋಕೆ ಏನೇ ಒಂದು ಹೊಸದಾದ ಒಂದು ಆಪ್ಷನ್ಸ್ ಕೊಟ್ಟಿದ್ರು ಆವಾಗ ನಿಮ್ಗೆ ಅದು ಅವೈಲಬಲ್ ಆಗಲ್ಲ, ಅಂದರೆ ನಿಮ್ಗೆ ಸಿಗಲ್ಲ ಅದು. ನಿಮ್ಮದೇ ಓನ್ ಕಂಟೆಂಟ್ ಆಗಿರಬೇಕು, ನಿಮ್ಮದೇ ಓನ್ ವಾಯ್ಸಲ್ಲಿ ವಿಡಿಯೋಸನ್ನು ಜಾಸ್ತಿ ಹಾಕಬೇಕು. ಹೀಗೆ ಮತ್ತೇನಂತಂದರೆ ಒಂದಿನ ಅಪ್ಲೋಡ್ ಮಾಡಿ ಒಂದು ವಾರ ಇಲ್ಲದೆ ಅಂದರೆ ಗಾಯಬಾಗ್ಬಿಡೋದು, ಒಂದು ವಾರ ಒಂದು ಮಂತ್ ನೀವು ಅಪ್ಲೋಡೇ ಮಾಡದೇ ಇರೋದು, ಹಂಗೆ ಮಾಡಿದ್ರೆ ನಿಮ್ಗೆ ಏನೂ ಅದು ಸಿಗಲ್ಲ. ಆ್ಯಕ್ಚುಲಿ ಡೈಲಿ ನೀವು ಆ್ಯಕ್ಟಿವ್ ಆಗಿರಬೇಕು, ಡೈಲಿ ವಿಡಿಯೋಸು ಎಲ್ಲನೂ ನೀವು ಏನು ಅಪ್ಲೋಡ್ ಮಾಡ್ತಾನೇ ಇರಬೇಕು. ಸೊ ಅದರಿಂದ ನಿಮಗೆ ಪಾಯಿಂಟ್ಸ್ ಆ್ಯಡ್ ಆಗ್ತಾ ಹೋಗುತ್ತೆ. ಇಲ್ಲ ನಾನು ವಿಡಿಯೋದಲ್ಲಿ ಹಾಕಿದ್ದೀನಿ ನೋಡಿ, ಈ ಥರ ಅಂತಂದರೆ ಒಂದೊಂದು ವಿಡಿಯೋಸ್ಗೆ ಏನೇನು ಆಪ್ಷನ್ಸ್ ಇದೆ ಅಲ್ಲ, ಅದಕ್ಕೆ ನಿಮಗೆ ಏನು ಪಾಯಿಂಟ್ಸ್ ರೀತಿಯಲ್ಲಿ ಆ್ಯಡ್ ಆಗ್ತಾ ಹೋಗುತ್ತೆ. ನೀವು ಕೇಳೋದಾದ್ರೆ ಇದರಿಂದ ಅಮೌಂಟ್ ಬರುತ್ತಾ? ಎಸ್, ಖಂಡಿತವಾಗ್ಲೂ ಅಮೌಂಟ್ ಬಂದೇ ಬರುತ್ತೆ. ಅಂತಂದರೆ ಏನಂತಂದರೆ ಒಂದೊಂದು ಇವಾಗ ಡೈಲಿ ನೀವು ಏನು ಅಪ್ಡೇಟ್ ಕೊಡ್ತಾ ಹೋಗ್ತಿರಲ್ಲ, ವಿಡಿಯೋಸ್ ಎಲ್ಲ ಹಾಕ್ತಾ ಹೋಗ್ತಿರಲ್ಲ, ಅದಕ್ಕೆ ಪಾಯಿಂಟ್ಸ್ ಆ್ಯಡ್ ಆಗ್ತಾ ಹೋಗುತ್ತೆ. ಆದರೆ ಡೈಲಿ ನಿಮ್ಮ ಅಕೌಂಟ್ಗೆ ಏನು ಬಂದು ದುಡ್ಡು ಬೀಳತ್ತಾ? ಇಲ್ಲ, ಪಾಯಿಂಟ್ಸ್ ಆ್ಯಡ್ ಆಗ್ತಾ ಹೋಗುತ್ತೆ. ಇವಾಗ ಅದು ಏನು $1ಗೆ ನಮ್ಮ ಇಂಡಿಯನ್ ಕರೆನ್ಸಿಯಲ್ಲಿ ಎಷ್ಟು ರುಪೀಸ್ ಆಗತ್ತೆ ಅಂತ ನೀವು ಗೂಗಲಲ್ಲಿ ಹೋಗಿ ಚೆಕ್ ಮಾಡಿ ನಿಮಗೆ ಗೊತ್ತಾಗತ್ತೆ. ಅದೇ ಅಕೌಂಟಿಗೆ ಬರಬೇಕಂತಂದರೆ 100 ಪಾಯಿಂಟ್ಸ್ ಅಂತಂದರೆ $100 ಆಗಿರಬೇಕು. ಪಾಯಿಂಟ್ಸ್ ಆ್ಯಡ್ ಆಗಿದ ನಂತರ ನಿಮ್ಮ ಅಕೌಂಟಿಗೆ ಬರುತ್ತೆ. $100 ಆದಮೇಲೆ ಬಂದುಬಿಡತ್ತೆ ಅಕೌಂಟಿಗೆ? ಇಲ್ಲ, ಅದಕ್ಕೂ ಒಂದು ಏನು ರೂಲ್ಸ್ ಇದೆ, ಯಾವಾಗ ಬರುತ್ತೆ ಫೇಸ್ಬುಕ್ಕಲ್ಲಿ ದುಡ್ಡು ಅಂತ. ಅದ್ರ ಬಗ್ಗೆ ನಾನು ನೀವೀಗ ಕೇಳ್ಬೋದು ನಿಮ್ಗೆ ಅಮೌಂಟ್ ಬಂದಿದೆಯಾ ಅಂತ. ಎಸ್, ಖಂಡಿತ ಇದ್ರ ಬಗ್ಗೆ ನಾನು ನಂದು ವಿತ್ ಪ್ರೂಫಲ್ಲೇ ಮಾತಾಡಬೇಕು ಅಲ್ವಾ. ನಾನು ಫೇಕ್ ಫೇಕಾಗಿ ಹೇಳೋದು ಚೆನ್ನಾಗಿ ಕಾಣಿಸಲ್ಲ. ಅದಕ್ಕೋಸ್ಕರ ನಾನು ಈಗ ಜಸ್ಟ್ ಕಂಟೆಂಟ್ ಮಾನಿಟೈಸೇಷನ್ಸ್ ಟೂಲ್ಸ್ ಬಗ್ಗೆ ಅಷ್ಟೇ ಹೇಳಬೇಕು ಅಂತ ಅನಿಸ್ತು, ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ನನಗೆ ಅಮೌಂಟ್ ಬಂತಾ ಬಂದಿಲ್ವಾ, ಬಂದರೂ ಎಷ್ಟು ಬಂತು, ಹೇಗೆ ಬಂತು, ಅದನ್ನೆಲ್ಲ ನಾನು ಇನ್ನೊಂದು ವಿಡಿಯೋದಲ್ಲಿ ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಓಕೆ, ಈಗ ನಿಮ್ಗೆಲ್ಲರಿಗೂ ಕಂಟೆಂಟ್ ಮಾನಿಟೈಸೇಷನ್ ಟೂಲ್ಸ್ ಅಂದರೆ ಹೇಗೆ ಏನು ಅಂತ ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. ನಿಮಗೂ ಬೇಕಾ, ನಿಮಗೂ ಅಮೌಂಟ್ ಅರ್ನ್ ಮಾಡಬೇಕಾ, ನಿಮಗೂ ಎಲ್ಲ ಆಪ್ಷನ್ಸ್ ಸಿಗಬೇಕಾ ಫೇಸ್ಬುಕ್ಕಲ್ಲ ಅಂತಂದರೆ ನಾನು ಹೇಳ್ದಾಗೆ ಖಂಡಿತವಾಗ್ಲೂ ವಿಡಿಯೋಸನ್ನು ಅಪ್ಲೋಡ್ ಮಾಡಿ, ರೀಲ್ಸನ್ನು ಮಾಡಿ, ಫೋಟೋಸ್ ಹಾಕಿ, ಹಾಗೆ ಏನು ಸ್ಟೋರೀಸ್ ಕೂಡ ಅಪ್ಲೋಡ್ ಮಾಡಿ, ಎಲ್ಲನೂ ಆ್ಯಕ್ಟಿವ್ ಆಗಿರಿ, ಫೇಸ್ಬುಕ್ಕಲ್ಲಿ ಆ್ಯಕ್ಟಿವ್ ಆಗಿರಿ, ಖಂಡಿತ ನಿಮಗೂ ಕೂಡ ಬರುತ್ತೆ ಅಂತ ಹೇಳ್ತಾ, ಯಾರೆಲ್ಲ ಈ ವಿಡಿಯೋನ ನೋಡಿದ್ದೀರಾ thank you so much ನಿಮ್ಮೆಲ್ಲರಿಗೂ. ಇದೇ ರೀತಿ ನಿಮ್ಮ ಕರಾವಳಿ ಬೆಡಗಿಗೆ, ಅನುಷಾಗೆ ಸಪೋರ್ಟ್ ಮಾಡ್ತಾನೆ ಇರಿ. ಇನ್ಸ್ಟಾಗ್ರಾಮಲ್ಲಿ ನನಗೆ ಎಷ್ಟು ಸಪೋರ್ಟ್ ಮಾಡ್ತಿದ್ರೋ ಯೂಟ್ಯೂಬಲ್ಲೂ ಹಾಗೆ ಸಪೋರ್ಟ್ ಮಾಡಿ ಪ್ಲೀಸ್. ನಾನು ಓಲ್ಡ್ ವಿಡಿಯೋ ಯಾರೆಲ್ಲ ನೋಡಿಲ್ಲಲ್ಲ, ಪ್ಲೀಸ್ ಹೋಗಿ ನೋಡಿ ಮಾರಾಯರೆ, ಪ್ಲೀಸ್ <laughs> ಹೋಗಿ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಇದು ನಾನು ನೀವು ಅಂದರೆ ಲಾಗ್ ಇವಾಗ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ದಯವಿಟ್ಟು ಏನಾದರೂ ಮಿಸ್ಟೇಕ್ಸ್ ನಾನು ಹೇಳೋದ್ರಲ್ಲಿ ಅಥವಾ ಏನೇ ಒಂದು ಮಿಸ್ಟೇಕ್ ಆಗಿದ್ದರೂ ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತಾ ಪ್ಲೀಸ್ ಸಪೋರ್ಟ್ ಮಾಡಿ, ಆಯಿತಾ? ಹಾಗೆ ನಾನು ಈ ವ್ಲಾಗ್ಸ್ ಅಂತಂದರೆ ಕೇವಲ ಪರ್ಟಿಕ್ಯುಲರ್ ಇದೊಂದೇ ಕಂಟೆಂಟು, ಇದೊಂದೇ ವಿಷಯಕ್ಕೆ ಅಂತಲ್ಲ, ಎಲ್ಲನೂ ನನ್ನ ಒಂದು ಈ ಒಂದು ಯೂಟ್ಯೂಬ್ ಚಾನಲ್ ಎಲ್ಲ ರೀತಿಯೂ ವಿಡಿಯೋ ಮಾಡ್ತೀನಿ. ಖಂಡಿತವಾಗ್ಲೂ ನಿಮಗೆ ಖುಷಿ ಕೊಡುವಂಥ ವಿಡಿಯೋನೇ ಮಾಡ್ತೀನಿ. ಇದೊಂದು ಫೇಸ್ಬುಕ್ಕಲ್ಲಿ ನಂಗೆ ತುಂಬ ಖುಷಿ ಆಯ್ತು ಆ್ಯಕ್ಚುಲಿ ಕಂಟೆಂಟ್ ಮಾನಿಟೈಸೇಷನ್ಸ್ ಆಪ್ಷನ್ ಬಂದಕ್ಕೆ. ಇಷ್ಟು ದಿನ ನಾನು ಹಾಕಿರೋ ಎಫರ್ಟಿಗೆ ಒಂದು ಸಿಕ್ತಲ್ಲ ಅಂತ ಒಂದು ಖುಷಿ ಆಯಿತು. ನೆಕ್ಸ್ಟ್ ಇನ್ನೂ ನೀವು ನನ್ನ ವಿಡಿಯೋಸನ್ನು ಹೀಗೆ ನೋಡ್ತಾ ಇರಿ. ನಿಜವಾಗ್ಲೂ ಹೌದು, ನಮ್ಮ ಊರು ಕುಮಟಾ, ಉತ್ತರ ಕನ್ನಡ ನಿಮಗೆ ಗೊತ್ತೇ ಗೊತ್ತು. ಇವಾಗ ನಾನು ಸದ್ಯಕ್ಕಿರೋದು ಬೆಂಗಳೂರಲ್ಲಿ, ಆದ್ದರಿಂದ ನನಗೆ ಊರ ಕಡೆ ಏನೂ ವಿಡಿಯೋಸ್ ಮಾಡೋಕ್ಕೆ ಆಗ್ತಾ ಇಲ್ಲ. ಖಂಡಿತ ಈ ರಜೆಗೆ ಹೋಗಿ ನಿಮಗೆ ಇನ್ನು ನಮ್ಮ ಊರಲ್ಲಿ ಏನೇನಿದೆ ನಿಮಗೆ ಗೊತ್ತು, ಏನು ಗೋಕರ್ಣ, ಮುರುಡೇಶ್ವರ, ಯಾಣ ಎಲ್ಲ ಕಡೆನೂ ಹೋಗಿ, ಹೊನ್ನಾವರ ಎಲ್ಲ ಕಡೆನೂ ಹೋಗಿ ವಿಡಿಯೋಸ್ ಮಾಡಿ ನಿಮಗೆ ಮತ್ತಷ್ಟು ಎಂಟರ್ಟೈನ್ಮೆಂಟ್ ಕೊಟ್ಟೇ ಕೊಡ್ತೀನಿ. ಹಾಗೆ ಇದನ್ನು ನಾನಿರೋ ಊರು ಮರಿಬಾರ್ದು. ಬೆಂಗಳೂರಲ್ಲೂ ಅಷ್ಟೇ ನಾನು ಏನೇನು ಮಾಡ್ತೀನಿ, ಎಲ್ಲಿ ಹೋಗ್ತೀನಿ, ಎಲ್ಲಿ ಬರ್ತೀನಿ, ವ್ಲಾಗ್ ನಾನು ಏನೇನು ಎಂಜಾಯ್ ಮಾಡ್ತೀನಿ ನನ್ನ ಲೈಫಲ್ಲಿ ಎಲ್ಲನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನನಗೆ ಬೇಕಾಗಿರೋದು ಇಷ್ಟೇ, ನಿಮ್ಮ ಪ್ರೀತಿ ಬೇಕು ಅಷ್ಟೇ. ಹೊಸದಾಗಿ ಸ್ಟಾರ್ಟ್ ಮಾಡೋದ್ರಿಂದ ಗೊತ್ತಾಗ್ತಾ ಇಲ್ಲ ನನಗೆ ನನ್ನ ಮಾತು ನಿಮ್ಗೆ ಇಷ್ಟ ಆಗ್ತಿದೆಯೋ ಇಲ್ವೋ, ಏನು ಕತೆ ಅಂತ. ಏನೇ ಇದ್ದರೂ ನನಗೆ ಕಮೆಂಟ್ ಮೂಲಕ ನೀವು ತಿಳಿಸ್ಬೋದು. ಇಲ್ಲಾಂದರೆ ನಿಮ್ಮ ಇನ್ಸ್ಟಾಗ್ರಾಮ್ ಐಡಿ @moanusha ಅಂತ, ಅಲ್ಲೂ ಕೂಡ ಬಂದು ನೀವು ನನಗೆ ಏನಾದರೂ ಸಜೆಸ್ಟ್ ಮಾಡ್ಬೋದು, ಇದ್ರ ಬಗ್ಗೆ ವಿಡಿಯೋ ಮಾಡಿ, ಅದ್ರ ಬಗ್ಗೆ ವಿಡಿಯೋ ಮಾಡಿ ಅಂತ ಸಜೆಸ್ಟ್ ಕೂಡ ನೀವು ಮಾಡ್ಬೋದು. ಓಕೆನಾ? Thank you so much, love you all. ನೀವು ಕೂಡ ನನ್ನನ್ನು ಅಷ್ಟೇ ಪ್ರೀತಿ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. Thank you so much, bye bye.